ಗರ್ಮಾ ಗರಂ ಸುದ್ದಿಗಾಗಿ ಹಾಯ್ ದಿಲ್ಲಿ subscribe ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.
ನಮಸ್ಕಾರ. ಧ್ಯಾನಿ ಮತ್ತು ಯೋಗಿ sadanand bamane ಶೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ನೇರವಾಗಿ ನಮ್ಮ ಇಲ್ಲಿ ಕರ್ನಾಟಕದ ರಾಜ್ಯ ರೈತ ಸಂಘದ ಸಿದ್ದಗೌಡ ಮೋದಿಯವರು ಬಂದಿದ್ದಾರೆ. ಮೊದಲು ಅವರಿಗೆ ನಾವು ಸ್ವಾಗತವನ್ನು ಹೇಳ್ತೇವೆ. ಅವರು ತಮ್ಮ ಪರಿಚಯವನ್ನು ತಾವು ಮಾಡ್ಕೋಬೇಕು. ಅದಕ್ಕಿಂತ ಮೊದಲು ನಮ್ಮ ಒಂದು ಚಿಕ್ಕ ಕಾಣಿಕೆಯನ್ನು ಅವರಿಗೆ ಅರ್ಪಿಸ್ತೇವೆ. ತಾವು ಬಂದಿದ್ದಕ್ಕಾಗಿ ಧನ್ಯವಾದಗಳು ಸರ್. ಈಗ ನೇರವಾಗಿ ನಾವು ಹೇಳೋತ್ತಂತಂದರೆ ಇಳುವರಿ ಬಗ್ಗೆ ಸ್ವಲ್ಪ ಹೇಳ್ರಿ. ಯಾಕಂದ್ರೆ 11, 12 ಇಳುವರಿ ಬಿದ್ದಾಗ ಸಹಿತ 9.5 ತೋರ್ಸಾತ್ತಾರೆ. ಏನಿದು?
ನಾನು ಸಿದ್ದಗೌಡ ಮೋದ್ಗಿ, ಭಾರತೀಯ ಕೃಷಿಕ ಸಮಾಜ ರೈತ ಸಂಘಟನೆಯ ರಾಜ್ಯಾಧ್ಯಕ್ಷ, ಬೆಳಗಾವಿ. ಇಲ್ಲಿ ತಾವು ಏನು ಒಂದು ಯೋಗ್ಯವಾದ ಪ್ರಶ್ನೆ ಕೇಳಿದ್ರಿಂದ ಯಾರೂ ಕೇಳಿರಕ್ಕಿಲ್ಲ. ಇಳುವರಿ ಒಳಗೆ ಯಾಕೆ ಕಡಿಮೆ ಬರಾಕತ್ತೀವಿ ಅಂತಂದ್ರೆ 2013-14ನೇ ಸಾಲಿನಿಂದ ಕರ್ನಾಟಕ ರಾಜ್ಯದಲ್ಲಿ ಸಂವಿಧಾನಬದ್ಧ ಕಬ್ಬು ಖರೀದಿ ಮತ್ತು ಅಭಿವೃದ್ಧಿ ನಿಯಂತ್ರಣ ಮಂಡಳಿ ಸ್ಥಾಪಿತ ಆಯಿತು. ಅವಾಗ ಕಾನೂನುಬದ್ಧವಾದಂಥ ಹಕ್ಕು ರೈತರಿಗೆ ಸಿಕ್ತಂದ ಮೇಲೆ ಅಲ್ಲಿಂದ ಅವ್ರಿಗೆ ಏನಾಯ್ತು, ಬಿಸಿ ಮುಟ್ಟಿತು. ಅದಕ್ಕಿಂತ ಮುಂಚಿತವಾಗಿ ರೈತರ ಒಪ್ಪಂದದ ಮೇರೆಗೆ ಕಬ್ಬನ್ನು ಖರೀದಿ ಮಾಡ್ತಕ್ಕಂಥ ಸಕ್ಕರೆ ಕಾರ್ಖಾನೆ ಮಾಲೀಕರು ಅಲ್ಲಿ 2013-14ರಾಗ ಏನು ಕಾಯ್ದೆ ಬಂತು, ಅವಾಗ ಅಸ್ತ್ರ ಸಿಕ್ಕಾಗ ಅನುಕೂಲ ಅದರ ಸಿಕ್ಕೋಬಾರ ಸಂಬಂಧಾಗಿ ಅವತ್ತಿಂದ ಇವತ್ತಿನ ಮಟ್ಟ ಇಳುವರಿ ಒಳಗೆ ಮೋಸ ಮಾಡೋದು, ಇಳುವರಿ ತೂಕದಾಗ ಮೋಸ ಮಾಡೋದು, ಹಲವಾರು ಸಮಸ್ಯೆಗಳನ್ನ ಮುಂದಿಟ್ಟಿದ್ದಾರೆ. ಅದನ್ನು ಜಟಿಲ ಸಮಸ್ಯೆ, ಅದನ್ನು ಮಾಡೋ ಸಂಬಂಧ ಸರ್ಕಾರ ಗಮನ ಸೆಳೆಸ ಸರ್ಕಾರಕ್ಕೆ ಸ್ಪಂದನೆ ಮಾಡ್ತಾ ಇಲ್ಲ.
ಮೋದಿಯವರೇ, ಈಗ 12ರಿಂದ 20 ಇಳುವರಿ ಹೊಂದಿರುವ ಚಿಕ್ಕೋಡಿ ತಾಲೂಕಿನ ಬೇಡಿಕೆಯಾಳದ ಪವರ್ ಪ್ರಾಜೆಕ್ಟ್ ಸಕ್ಕರೆ ಕಾರ್ಖಾನೆ ಟನ್ನಿಗೆ 3477 ರೂಪಾಯಿ ನಿಗದಿಪಡಿಸಿದ್ದಾರೆ. ಅತಿ ಕಡಿಮೆ ಇಳುವರಿ ತೋರಿಸಿದ್ದು ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ 9.75, ಅಂದರೆ ಅವರು 2720 ರೂಪಾಯಿ ಪರ್ ಟನ್ನಿಗೆ ನಿಗದಿಪಡಿಸ್ತಾರೆ. ಇದು ಏನಿದು? ಒಬ್ಬೊಬ್ಬರು ಒಂದೊಂದು ರೀತಿ ಹೇಳಿದ್ರೆ ಮತ್ತು ಅದೇನು FRP ಏನು ಬೆಲೆ ಇದೆಯಲ್ಲ 2750 ರೂಪಾಯಿ ಕೊಡ್ಬೇಕಂತಿದೆ. ಏನದು? ಒಬ್ಬೊಬ್ಬರು ಒಂದೊಂದು ಮಾಡಿದ್ರೆ ಕಾನೂನು ಉಲ್ಲಂಘನೆ ಆಗೋದಿಲ್ವಾ ಇದು?
ನಿಜವಾಗ್ಲೂ ನಾವು ವೆಂಕಟೇಶ್ವರ ಪವರ್ ಪ್ರಾಜೆಕ್ಟ್ ಆ ಭಾಗದಾಗ ಬರ್ತಕ್ಕಂಥ ಕೆಲವೊಂದು ಸಕ್ಕರೆ ಕಾರ್ಖಾನೆಗಳನ್ನ ರೈತರ ಪರವಾಗಿ ನಾವು ಅಭಿನಂದಿಸ್ತೇವೆ. ವೆಂಕಟೇಶ್ವರ ಪವರ್ ಪ್ರಾಜೆಕ್ಟು ಪ್ರತಿ ವರ್ಷವೂ ತಮ್ಮ ಒಂದು ಹಕ್ಕನ್ನು ರೈತರು ಕೊಟ್ಕೋತ ಬಂದಾಗ ಅಭಿನಂದಿಸ್ತಾನೆ. ಇಲ್ಲಿ ಏನಾಗೈತೆ ಅಂತಂದ್ರೆ ಇಳುವರಿ ಆಧಾರ ಮ್ಯಾಗಿಂದ ಕೊಡುವಂಥ ಸಂದರ್ಭ ಬಂದಾಗ ಅದ್ರಾಗೂ ಮಿಸ್ಟೇಕ್ ಐತೆ. ಅದು ನೀವೇನು ಹೇಳಿದ್ರಲ್ಲ FRP ಕೊಡ್ಬೇಕಂತೇಳಿ, FRP ಕೊಡ್ಬೇಕಂದ್ರೆ ಸಾಗಾಣಿಕೆ ಮತ್ತು ಕಟಾವು ವೆಚ್ಚ ಸೇರಿ ಕೊಡ್ಬೇಕಂತೈತಿ.
ಹೌದು,
ಆ ಕೊಡ್ಬೇಕಂದಾಗ ಅವ್ರು ಎಷ್ಟು ಕೊಡ್ಬೇಕನ್ನೋಂಥದ್ದು ಲೆಕ್ಕ ಇನ್ನೇ ಮಾಡೋ ರೈತರು ಮುಂದೆ ಕೊಡ್ತಾ ಇಲ್ಲ.
ಅಲ್ಲ, ಅವರು ವೇ ಬ್ರಿಡ್ಜಿಗೆ ತೂಕ ಮಾಡ್ತಾರಂತ ಅಲ್ಲಿ ಮಾಡ್ಬೇಕಂತ ಅವರು, ನೀವು ಹೊಲದ ಮಾಡ್ಬೇಕು, ಹೊಲದ ಜಾಗದಲ್ಲಿ ಮಾಡ್ಬೇಕಂತ ನೀವು.
ಕೊಡ್ತೇನೆ ನಿಮ್ಗೆ ಒಂದು ಡಾಕ್ಯುಮೆಂಟ್ ಕೊಟ್ಟು, ನಿಮ್ಗೊಂದು ಡಾಕ್ಯುಮೆಂಟ್ಸ್ ಕೊಡ್ತೇನೆ ನಿಮ್ಗೆ ಅದ್ರ ಬಗ್ಗೆ. ಏನಂತ ಕೇಳಿದ್ರೆ, ಯಾವಾಗ ನೀವು ಕೊಡಬೇಕಾದ ಮೊದಲಿಗೆ ನಮ್ಮದು ದಕ್ಷಿಣ ಕರ್ನಾಟಕ, ಅದು ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಮಹಾರಾಷ್ಟ್ರ ಭಾಗದಲ್ಲಿ ಎಕ್ಸ್ ಫೀಲ್ಡ್ ಇತ್ತು ನಮ್ಮದು.
ಹಾಂ,
ಎಕ್ಸ್ ಫೀಲ್ಡ್ ಅಂತಾರೆ ಕಾರ್ಖಾನೆ ಮಾಲೀಕರನ್ನ ಬಂದು ನಮ್ಮ ಕಬ್ಬು ಖರೀದಿ ಮಾಡಿಕೊಂಡು ಅವರಾಗ ಒಯ್ಬೇಕಂತಿತ್ತು. ಇಲ್ಲಿ ಏನಾಗೈತಿ, ನಾವು ನಮ್ಮ ಹೋರಾಟ ಅದರಲ್ಲೇ ಐತಿ, ಎಕ್ಸ್ ಫೀಲ್ಡ್ ನೀವು ಮಾಡ್ಬೇಕಂತ ಈಗ ಅದನ್ನು ಬಿಟ್ಬಿಟ್ರು. ಈಗ ಎರಡನೇದಾಗಿ ಏನೀಗ ಏನಿಲ್ಲ FRP ಅಂತೇಳಿ, ಇದು ಸಮಾಧಾನಕರ ಸಂಗತಿ ಅಲ್ಲ. ಯಾಕಂತ ಕೇಳಿದ್ರೆ ಇಲ್ಲಿ ಸಾಗಾಣಿಕೆ ಮತ್ತು ಕಟಾವು ವೆಚ್ಚ ಸೇರಿ ಕೊಡ್ಬೇಕಾಗೈತಿ. ನಾವೇನು ಕೇಳ್ತೇವೆ ಕಾರ್ಖಾನೆ ಮಾಲೀಕರನ್ನ, FRP ಪ್ರಕಾರ ನೀವು ಒಪ್ಕೊಂಡ್ರು ಸಹಿತ ಸಾಗಾಣಿಕೆ ಮತ್ತು ಕಟಾವು ವೆಚ್ಚನ ಎಷ್ಟಕ್ಕೆ ನಿಗದಿ ಮಾಡ್ತಾರೆ ಹೇಳಂತ ಹೇಳಾಕ್ತಾ ಇರಲ್ಲ. ಯಾಕಂದ್ರೆ ಈಗ ನನ್ನ ಹೊಲ ಈಗ ಒಂದು ಕಾರ್ಖಾನೆ ಪೆಟ್ಟಾಗ ನನ್ನ ಹೊಲ ಆಯ್ತಪ್ಪ ಅಂದ್ರೆ ಅದಕ್ಕೂ ಅದ ಅನ್ವಯಿಸತೈತಿ.
ಅಂದ್ರೆ ಅಡ್ವೊಕೇಟ್ ಅವ್ರು ಇವರು.
ಒಂದು 100 ಕಿಲೋಮೀಟರ್ನ ಕಾರ್ಖಾನೆ ಕಬ್ಬು ತಗೊಂಬಂದ್ರು ಅದ ದರ ಅನ್ವಯಿಸತೈತಿ.
ಅಲ್ಲ, ಶೇರಿ ವಕೀಲರು ಇದ್ದಿದ್ರೆ ಇದನ್ನು ಖಂಡನೆ ಮಾಡ್ತಿದ್ರು. ಯಾಕಂದ್ರೆ 3750 ಕೊಟ್ಟರು ಕಡಿಮೆ ಅಂತಿದ್ರು ಅವ್ರು FRP. ಅವ್ರು ಇಲ್ಲಿಗ ಅದಕ್ಕೆ ಈ ಬಾಬಾಗೌಡರು ಮತ್ತು ಶಶಿಕಾಂತ್ ನಾಯ್ಕ್ ಅವರು ಮತ್ತು ನಿಮ್ಮ ಶಾಂತಕುಮಾರ್ ಅವರು ಯಾಕೆ ಇದ್ರ ಬಗ್ಗೆ ಮೌನ್ತಾ ಇದಾರೆ? ಏನದು?
ನಿಮಗೊಂದು ವಿಶೇಷವಾದಂಥ ಕೆಲಸ ಹೇಳ್ತೇನೆ ನಿಮಗೆ ನಾನು. ಈ ಕರ್ನಾಟಕ ರಾಜ್ಯದಲ್ಲಿ ಆದಂಥ ಕೋರ್ಟ್ ಕಲಾಪಗಳಿನ ಪ್ರಕರಣ ಆಗಿದಾವಲ್ಲ, ಅದಕ್ಕೆ ನಾವೇ ಹೊಣೆಗಾರ. BP ಶೇರಿಯವರ ರಾಷ್ಟ್ರೀಯ ರೈತ ಸಂಘ, ಭಾರತೀಯ ಕೃಷಿಕ ಸಮಾಜ ಸಂಘಟನೆ ವತಿಯಿಂದ ನಾವು ಕೋರ್ಟ್ಗೆ ಹೋದಾಗ ಅಲ್ಲಿಂದ ಕೋರ್ಟಿನ ಕಲಾಪಗಳಾಗ್ತದೆ. ಯಾವ ಬೇರೆ ರೈತ ಸಂಘಟನೆಯವರು ಯಾರೂ ಹತ್ರ ಹೋಗಿಲ್ಲ, ಕೆಲವೊಂದು ಖಾಸಗಿ ಜನ ಹೋಗೋದು ಬಿಟ್ರೆ. ಇಲ್ಲಿ ಏನಾಗೈತಿ ಅವ್ರ ವಿಚಾರ ಏನವು ನಮಗೆ ಗೊತ್ತಿಲ್ಲ. ಯಾಕಂದ್ರೆ ಬಾಪಾಗೌಡರು ರೈತ ಮುಖಂಡರು, ಇಡೀ ಸಂಸ್ಥಾಪಕ ಇದ್ದಂಥ ಅವರು ಪ್ರತಿಯೊಬ್ಬರು ಅವ್ರ ಬಗ್ಗೆ ನಾವು ಮಾತಾಡಕ್ಕೆ ಭಾಳ ಸಣ್ಣವರಾಗ್ತೀವಿ. ರೈತರ ಬಗ್ಗೆ ಅವ್ರಿಗೆ ನಿಜವಂತ ಕಳಕಳಿ ಐತಿ.
ಅಲ್ಲ, ನೀವು ಎಲ್ಲರೂ ಕೊಡಾತಿಲ್ಲ ಯಾಕಂತ ಕೂಡಿ ಹೋರಾಟ ಮಾಡಿದ್ರೆ ಆಗ್ತಿತ್ತದು.
ಆದ್ರೆ ಇಲ್ಲ, ನಾವು ಕೂಡಕನ್ನಕ್ ನೋಡ್ರಿ, ನಾವೆಲ್ಲ ಪ್ರಯತ್ನ ಮಾಡಿದೀವಿ. 2013-14ರಾಗ ಬೆಳಗಾವಿ ಜಿಲ್ಲಾ ರೈತ ಸಂಘಟನೆ ಒಕ್ಕೂಟ ಅಂತ ಮಾಡಿದವ್ರು ನಾವೇ. ಅದಕ್ಕೆ ಸಂಚಾಲಕ ಅಂತ ಮುರುಕಟ್ನಾಳವ್ರು ಮಾಡಿದ್ದೀವಿ. ನಾವು ನನ್ನ ಪ್ರಯತ್ನ ನಾವು ಮಾಡಿದ್ವಿ. ಆದ್ರೆ ನಮ್ಮ ಸಂಘಟನೆ ಒಳಗೆ ಅಂತದೇನೂ ಇಲ್ಲ. ಬೇರೆ ಬೇರೆ ಸಂಘಟನೆಯವರು ತಮ್ಮ ಸ್ವಪ್ರತಿಷ್ಠೆಯಿಂದ ಹೊಡ್ಕೊಂಡು ಬಂದಾರ ಅವರು.
ಅದೇ ಒಡ್ಕೋದ್ರಿಂದನೇ ಈ ರೀತಿ ಪರಿಸ್ಥಿತಿ ಆಗಿದೆ.
ಅದನ್ನು ಮುಖಂಡರು ಚಿಂತೆ ಮಾಡ್ಬೇಕಾಗಿತ್ತು. ನಾವೇ ಸಣ್ಣವರು, ನಾವೇನೆಲ್ಲ ಈಗ ನಾವು ಹೊರಟ ಮಾಡ್ತಾರೆ, ಮುಖಂಡರು ಚಿಂತೆ ಮಾಡ್ಬೇಕು. ನಾವು ರೈತ ಸಂಘದಿಂದ ಬಂದವನ ಕಾಲಕ್ಕೆ ಸ್ವಪ್ರತಿಷ್ಠೆ
ಯಾರು ನೀವು ಒಬ್ಬರು ರಾಜ್ಯದ ಮುಖಂಡರು, ನೀವು ಚಿಂತನೆ ಮಾಡ್ಬೇಕಲ್ಲ ಮತ್ತೆ.
ನನ್ನ ಪ್ರಯತ್ನ ನಾ ಬೆಳಗಾವಿ ಜಿಲ್ಲಾ ಮಾಡೋದನ್ನ ಏನ್ ಮಾಡ್ಬೇಕು ನಾವು ಮಾಡಿದ್ದೇನೆ.
ಅಲ್ಲ, ಬಾಬಾ ಅವ್ರು ಕೇಳಿದಾಗ ನಮ್ಗೆ ಯಾರು ಭೇಟಿಯಾಗಿಲ್ಲ ಅಂತಾರೆ, ಶಶಿಕಾಂತ್ ನಾಯಕ್ ಅವ್ರು ಭೇಟಿಯಾಗಿಲ್ಲ ಅಂತಾರೆ, ಶಾಂತಕುಮಾರ್ ಅವರು ಇದ್ದಾರೆ.
ಇಲ್ಲ, ಬಾಬಾಗೌಡ ಅಂತ ನಾವು ಮಾತಾಡ್ತಾ ಇರ್ತೀವಿ. ಇದಕ್ಕೆ ಸಾಕ್ಷಿ ಶಶಿಕಾಂತ್ ನಾಯಕರು, ಬಾಬಾಗೌಡ್ರ ಅಂತ ಹೋಗಿದ್ರು. ಶಶಿಕಾಂತ್ ನಾಯಕರು, ಮಲ್ಲಿಕಾರ್ಜುನ ವಾಲಿಯವರು, ಗಜಪತಿ ಸುರೇಶ್ ಗೌಡರು, ನಾವೆಲ್ಲ ಅವ್ರ ಮನೆಗೆ ಹೋಗಿ ಭೇಟಿಯಾಗಿ, ಯಾರು ನಮ್ಮ ರುದ್ರಪ್ಪಣ್ಣ ಮೊಕಾಶಿ ಅವರು 13, 14ನೇ 15ನೇ ಕನ್ನಡ ಸಾಹಿತ್ಯ ಭವನದಾಗ ಒಂದು ಪ್ರಥಮ ಮೀಟಿಂಗ್ ಆಗಿತ್ತು. ದೊಡ್ಡವ್ರು ಆದ್ಮೇಲೆ ಅವ್ರನ್ನ ಪ್ರಶ್ನೆ ಮಾಡಕ್ ಬರಂಗಿಲ್ಲ, ಕರೆದ್ರೆ ಹೋಗ್ತೀವಿ, ಇಲ್ಲಾಂದ್ರೆ ಯಾಕೆ ಅವ್ರ ಮನೆಗೆ ನಾನು ಹೋಗಿದ್ದೇನೆ. ಬಾಬಾಗೌಡ ಪಾಟೀಲ್ ನಾನು ಸಾಕ್ಷಿ ಇದ್ದಲ್ಲ ಅದಕ್ಕೆ. ಗಜಪತಿ ಸುರೇಶ್ ಗೌಡ್ರು ಕೆಲಸ ಮಾಡ್ಯಾರ ಇದನ್ನು. ಹೋಗು ನಡ್ರಿ ಅಂತ ಯಾಕಂದ್ರೆ ಹೋಗಿದ್ದೀವಿ ನಾವು. ಯಾಕೆ ಸಣ್ಣವ್ರ ದೊಡ್ಡ ಸ್ಥಳ ಇದೆ.
ಇರ್ಲಿ ಗೌಡ್ರೆ, ಈಗ MRP ಏನು FRP ಏನು ಬೆಲೆ ಇದೆ, ಇಲ್ಲಿ ಅಥಣಿ ಶುಗರ್ಸ್ ಅವರು 3035 ಮಾಡಿದ್ದಾರೆ, ಖಾನಾಪುರ ಲೈಲಾ ಶುಗರ್ಸ್ ಅವರು 3320 ಮಾಡಿದ್ದಾರೆ, ಚಿಕ್ಕೋಡಿ ದೂದಗಂಗಾದವರು 3353 ಮಾಡಿದ್ದಾರೆ, ನಂತರ ರಾಮದುರ್ಗ ಪ್ಯಾರಿ ಶುಗರ್ಸ್ ಅವರು 3365 ಮಾಡಿದ್ದಾರೆ, ಗೋಕಾಕದ ಘಟಪ್ರಭಾ ಸಹಕಾರ ಅವರು 2864 ಮಾಡಿದ್ದಾರೆ, ಗೋಕಾಕ ಕೊಳವಿ ಶುಗರ್ ಫ್ಯಾಕ್ಟ್ರಿ ಅವರು 3198 ಮಾಡಿದ್ದಾರೆ, ನಿಪ್ಪಾಣಿ ಹಾಲ್ಸಿದ್ನಾಥ್ ಅವರು 3349 ಮಾಡಿದ್ದಾರೆ, ಸಂಕೇಶ್ವರ ಹೀರಾ ಶುಗರ್ದವರು 3055 ಮಾಡಿ, ಹಿಂಗೆ ಎಲ್ಲರೂ ಡಿಫರೆಂಟನ್ನು ಮಾಡಿದ್ದಾರೆ. ಅದಕ್ಕೆ ನಿಮ್ದೇನದು?
ಇದು ಪ್ರಶ್ನೆ ನಿಮಗೆ ಹೊಸದನಿಸಿತ್ತಿದು. ನಾವು ಮೊನ್ನೆ 16ನೇ ತಾರೀಕು ಜಿಲ್ಲಾಧಿಕಾರಿ ಅಧ್ಯಕ್ಷ ನಡೆದ ಸಭೆಯೊಳಗೆ ನಾವು ಸ್ಪಷ್ಟವಾಗಿ ಇದನ್ನ ಕೊಟ್ಟಿದ್ದೀವಿ. ಸತತ 4 ವರ್ಷದ ಇದೇ ಚಾಪ್ಟರು ಇದೇನು ಹೇಳಿದ್ರಲ್ಲ ನೀವು, ಈ ಥರ 1 ಪಾಯಿಂಟು 2 ಪಾಯಿಂಟ್ ಅಟ್ಟ ವೇರಿಯೇಷನ್ ಆಗ್ತಾ ಇದೆ ಎಲ್ಲರೂ. ಈಗ ಏನಾಗೈತೆ ಅಂದ್ರೆ, ನಾವು ಫಸ್ಟಿಗೆ ಹೇಳಿದೆ ನಿಮ್ಗೆ ಡಿಸಿ ಆಫೀಸ್ನಾಗನ, ಇವರು ರಾಜಕೀಯ ವಿಷಯ ಬಂದಾಗ ದಾಯಾದಿಗಳು, ಸಕ್ಕರೆ ಕಾರ್ಖಾನೆ ವಿಷಯ ಬಂದಾಗ ಕಾಸ ಅಣ್ತಂದಾಗತ್ತಾರೆ.
ಯಾರು?
ಸಕ್ಕರೆ ಕಾರ್ಖಾನೆ ಮಾಲೀಕರು.
ಅಲ್ಲ, DC ಅವ್ರ ಕ್ರಮ ಕೈಗೊಳ್ಬೇಕಲ್ಲ.
DC ಅವ್ರಿಗೆ ಇಲ್ಲ, DC ಅವ್ರದ್ದು ಅಂತ ಒಂದು ಕೆಲವೊಂದು ಅಧಿಕಾರ ಐತಿ.
ಯಾಕಂದ್ರೆ
DC ಅವ್ರಿಗೆ ಇಲ್ಲಿ ಶುಗರ್ ಆಕ್ಟ್ ಇಶ್ಯೂ ಒಳಗೆ ಭಾಳ ಅವ್ರಿಗೆ ಅಧಿಕಾರಗಳು ಇಲ್ಲ. ನಾವು ಸರ್ಕಾರಕ್ಕೆ ಗಮನ ಸೆಳ್ತೀವಿ.
ಜಸ್ಟ್ ಪೋಸ್ಟ್ಮನ್ ಜಸ್ಟ್ ಜಿಲ್ಲಾ ಅಲ್ಲ ಮೋದಿಗೌಡ್ರೆ, ಇಲ್ಲಿ ಕೇಳಿ, DC ಅವರಿಗೆ ಕೇವಲ ಪೋಸ್ಟ್ಮನ್ ಅಷ್ಟ ಅಧಿಕಾರ ಇದೆ.
ಜಿಲ್ಲಾಧಿಕಾರಿ ಇಲ್ಲ, ನಾ ಹೇಳಿದ್ದೇನೆ ನೀವು ಡಿಸಿಗೆ ಇಲ್ಲ, ನಾ ಹೇಳ್ ಕೇಳ್ರಿ, ನಾ ಹೇಳಿದ್ದೇನೆ, ನಾನೇ ಹೇಳಿದ್ದೇನೆ, ನೀವು ಪೋಸ್ಟ್ ಮಾಡಬೇಡ್ರಿ.
ಆದ್ರೆ ರಿನ್ಯೂವಲ್ ಅಲ್ಲಲ್ಲ, ರಿನ್ಯೂವಲ್ ಟೈಮ್ದಲ್ಲಿ ಅವ್ರಿಗೊಂದು ಅಧಿಕಾರ ಇದೆ.
ಅದ ಹೇಳ್ತೇನೆ ವಿಷಯ, ನಾ ಅಲ್ಲೇ ಬರ್ತಾನೆ, ವಿಷಯ ಅಲ್ಲೇ ಬರ್ತಾನೆ ತಿಳ್ಕೊರಿ.
ರಿನ್ಯೂವಲ್ ಯಾಕೆ ಮಾಡಿಕೊಡ್ತಾರೆ ಇವರು?
ಈಗ ಅಷ್ಟೇ ಅಲ್ಲ, ಎನ್ ಜಯರಾಮ್ ಅವ್ರದಾಗ 2013-14ರಿಂದ ಬೆಳಗಾವದವನ ಜಿಲ್ಲಾಧಿಕಾರಿ ಅಧ್ಯಕ್ಷ ಸಭೆ ಮಾಡಕ್ಕೆ ಸ್ಟಾರ್ಟ್ ಮಾಡಿದವ್ರು ನಾವೇ. ಅವತ್ತು ಹೇಳಿದ್ವಿ ನಾವು, ಇವತ್ತು ಹೇಳಕತ್ತೀವಿ. ನೀವು ಒಬ್ಬ ಜಿಲ್ಲಾಧಿಕಾರಿಯಾಗಿ, ಒಬ್ಬ ದಂಡಾಧಿಕಾರಿಯಾಗಿ ನೀವು ಪೋಸ್ಟ್ ಮನ್ ಕೆಲಸ ಮಾಡೋದು ಬ್ಯಾಡ್ರಿ, ನಿಮ್ಮದಂತ ಅಧಿಕಾರ ತಗೋರಂತ ಹೇಳಿದ್ವಿ ನಾವು. ಹೇಳಿದೇವಲ್ಲ, ಬರೆದು ಕೊಟ್ಟಿದ್ದೇವೆ ನಾವು. ಇಲ್ಲಿ ಏನಾಗೈತೆ ಅಂತಂದ್ರೆ ಅವ್ರೇನು ಹೇಳ್ತಾರ, ಅಲ್ಲಿಂದ ನಾವು ಕೆಲಸ ಇಂಪ್ಲಿಮೆಂಟ್ ಮಾಡೋಂಥ ಕೆಲಸ ಅಂತಿದ್ದಾರೆ. ಇದೆಲ್ಲ ನಮಗೆ ಬೇಕಾಗಿಲ್ಲ.
ಅಲ್ಲ, ಸರ್ಕಾರ ಆದೇಶ ಪಾಲನೆ ಆಗತ್ತಲ್ರ?
ಹಂಗಾಗ ಒಂದು ನಾವು ಹೇಳಿದ್ವಿ ಸರ್ಕಾರಕ್ಕೆ, ಆ ಜಿಲ್ಲಾದಾಗ ಜಿಲ್ಲಾಧಿಕಾರಿ ಅಧಿಕಾರ ಕೊಟ್ಬಿಡ್ರಿ ನೀವು, ತನ್ನ ಜಿಲ್ಲಾ ಕಾನೂನು ವ್ಯವಸ್ಥೆ ಕಾಪಾಡೋ ಸಂಬಂಧಾಗಿ ಅವೇನು ಕ್ರಮ ಕೈಗೊತ್ತಾನ, ಅದಕ್ಕೆ ನೀವು ಅವಕಾಶ ಮಾಡಿಕೊಡಂತ. ಇಲ್ಲಿ ಏನೈತೆ ಅಂತಂದ್ರೆ ಟೋಟಲಿ ಸರ್ಕಾರ ಸಕ್ರಿ ಲಾಭ ಒಳಗೆ ಮುಣ್ಬಿಟ್ಟೈತಿ.
ಎಲ್ಲಿಲ್ಲ, ಏನಿದೆ ನಿಮ್ಮ ಏನು ರೈತ ಸಂಘದ ಏನು ಲೀಡರ್ ಇದ್ದೀರಿ, ನಿಮ್ಮಲ್ಲೇನು ಹೊಂದಾಣಿಕೆ ಇಲ್ಲ, ನೀವು ಸ್ಟ್ರಾಂಗ್ ಇಲ್ಲ. ಬಾಬಾಗೌಡರು ಇದ್ದಾಗ ಒಂದು ಟಾವೆಲ್ ಹಾಕಿದ್ರೆ ಇಡೀ ಸರ್ಕಾರ ನಡೀತಿತ್ತು, ಗಡಗಡ ಅಂತಿತ್ತು. ಈಗ ನೀವು ತುಕಡೆಗೆ ಹೆಂಗಾಗಿದ್ದೀರಿ? ಅದಕ್ಕೆ ನಿಮ್ಮ ಲಾಭವನ್ನು JDS, Congress ಮತ್ತು BJP ಯಾರೇ ಇರಲಿ, ಸಕ್ಕರೆ ನಡೆಸೋರು ಅವ್ರು ಲಾಭ ತಗೋತಾರ. ಇದು ನನ್ನ ಪಕ್ಷ ನಿನ್ನ ಪಕ್ಷ ಅಂತೇಳಿ ರೈತ ಮುಖಂಡರು ಹೇಳತ್ತಾರ. ಕೆಲವೊಂದು BJP ಪಕ್ಷದಾರ, ಕೆಲವೊಂದು ಕಾಂಗ್ರೆಸ್ ಇದಾರ, ಕೆಲವೊಂದು JDS ಇದಾರ, ಅವರ ಮಾಲೀಕರಿದಾರ, ಅವರ ಮಂತ್ರಿಗಳಿದಾರ. ಹಿಂಗೆ ಆ ಮಂತ್ರಿಗಳ ಮೇಲೆ DC ಅವ್ರ ಕ್ರಮ ಕೈಕೊಂಡ ಹೆಂಗೆ ಸಾಧ್ಯತೆ ಅದು?
ಇಲ್ಲ ಇಲ್ಲ, ಈಗ ನಂದೊಂದು ವಿಚಾರ, ದಯವಿಟ್ಟು ಸಂಘಟನೆ ಮಾಡಿಕೊಂಡು ಎಲ್ಲರೂ ನೋಡ್ರಿ, ಸಂಘಟನೆ ಬೇರೆ ಇರ್ಬೋದು, ಬಟ್ ವಿಷಯ ಮಾತ್ರ ನಮ್ಗೆ ಒಂದದ ಮಾಡಾಕ ನಮ್ ನೀವು ಯಾಕಂದ್ರೆ ಮಾಡತ್ತ ನಾವು ಕೇಳೋ ಹಕ್ಕಿಲ್ಲ.
ನೀವು ಮೊದಲು ಎಚ್ಚೆತ್ಕೋಬೇಕಂತ ನಮ್ಮ ವಿಚಾರ.
ನಮ್ಮ ಸಂವಿಧಾನದಾಗ ವ್ಯವಸ್ಥೆ ಐತೆ ಅನ್ನೋ ಕಾಲಕ್ಕೆ ಉಪಯೋಗ ದುರುಪಯೋಗ ಮಾಡ್ಕೋತಿಲ್ಲ, ಉಪಯೋಗ ಮಾಡ್ಕೋತೀವಿ. ಕೆಲವೊಂದು ಯದ್ವಾತದ ಸರ್ಕಾರ ಮನಸಕ್ಕಾಗ ಕೆಲಸ ನಾವು ಮಾಡಿದೀವಿ ಸಮೇತ. ಯಾಕ್ರಿ ರೈತ ಸಂಘ ಒಕ್ಕಟ್ಟಾಗದಕ್ಕೆ ಮತ್ತೆ FRP ಹೆಂಗಾಕಿತ್ತು? ರೈತಗೆ 13-14 ನಾವೆಲ್ಲ ಧರಣಿ ಕೊಡ್ದಕ್ಕೆ ರೈತಗೆ ಏನು ಗೊತ್ತಿತ್ತು?
ಅಲ್ಲ, ಇಲ್ಲಿ ಕೇಳ್ರಿ, FRP ಅನ್ನತ್ತೀರಿ ನೀವು 2750 ರೂಪಾಯಿ ಅನ್ನತ್ತೀರಿ. ಆದ್ರೆ ರೈತರಿಗೆ ಕೈಗೆ ಬಂದು ಮುಟ್ಟಾತೈತಿ 2100, 200. ಅದು ನಡುವೆ ಏನೈತಲ್ಲ 300, 500, 600 ರೂಪಾಯಿ, ಅದು ಎಲ್ಲಿ ಹೋಗ್ತಿದೆ?
ಇಲ್ಲ, ಅಲ್ಲಿ ಅಲ್ಲೇ ಅಲ್ಲೇ ಬರ್ತೇನೆ.
ಇಲ್ಲೇ ಇದೆ ಮಿಸ್ಟೇಕ್. ಅದು ನೇರವಾಗಿ ರೈತರಿಗೆ ಎರಡು
ಅಲ್ಲಿ ನೋಡ್ರಿ, ನಾವು ಒಂದು ಮಿಸ್ಟೇಕ್ ಇಲ್ಲ, ಒಂದು ನಿಮಿಷ. ಸರ್ಕಾರ ಕಂಪ್ಲೀಟ್ ಆಗಿ ಬಲಹೀನ ಆಗಿದೆ. ಸುಪ್ರೀಂ ಕೋರ್ಟ್ಗೆ ಹೋದಂಥ ಸಂದರ್ಭದಲ್ಲೂ ನಾವು ಪ್ರತಿವಾದಿ, ಯಾರು ಇಲ್ಲ ಇಲ್ಲ. ನಮ್ಮಂತ ರೆಕಾರ್ಡ್ ವಿತ್ ರೆಕಾರ್ಡ್ ನಮ್ಗೆ ಅವಕಾಶ ಮಾಡಿಕೊಡ್ರು, ಪೇಪರ್ ತಂದು ಕೊಡ್ತೀವಿ ನಿಮ್ಗೆ ನಾವು. ಸರ್ಕಾರ ನೋಡ್ರಿ, ಇವ್ರಂತ ತಾಕತ್ತಿಲ್ಲ. ಇಲ್ಲ ಏನು ಮಾಡ್ತಾರೆ, ತಮ್ಮ ಅದಕ್ಕೆ ವರ್ಚಸ್ವಿಗೂ ಸಂಬಂಧ ತಮ್ಮ ಬೇಕಾದಂಥ ಮಂತ್ರಿ ಕರ್ಕೊಂಬಾರ್ದು, ತಮ್ಮ ಬೇಕಾದ ಅಧಿಕಾರ ಟ್ರಾನ್ಸ್ಫರ್ ಮಾಡ್ಕೊಂಬಂದ್ರಪ್ಪ ಅಂದ್ರೆ ಕಡ್ಡಾಯ ಇದ್ದಂತ. ಯಾಕೆ ನಾಗಭೂಷಣ ಅಂತ ಕೆಲಸ ಮಾಡಿದ್ರು, ಯಾಕೆ ಅವ್ರು ಬದಲಾವಣೆ ಮಾಡಿದ್ರಿ?
ಅಜಯ್ ನಾಗಭೂಷಣ್ ಒಳ್ಳೆ ಕೆಲಸ ಮಾಡ್ಕೊಂಡು ಕೂತ ನೋಡ್ರಿ. ಹೋರಾಟ ಮಾಡ್ಬೇಕ್ರಿ ಹೆಂಗ್ರಿ? ಕರ್ನಾಟಕದ ಇತಿಹಾಸ, ಭಾರತ ಇತಿಹಾಸದಲ್ಲಿ 18-19ರಾಗ ವಿಧಾನಸಭಾ ಗೇಟ್ ಮುರಿದು 18 ಗಾಡಿ ಒಳಗೆ ಹಾಕಿದ್ವು. ಇದಕ್ಕಿಂತ ಹೋರಾಟ ಮಾಡ್ಬೇಕು, ಇನ್ನೂ ಎಂತ ಹೋರಾಟ ಮಾಡ್ಬೇಕ್ರಿ ಸರ್? ಪರಿಸ್ಥಿತಿ ಹಂಗಲ್ಲ ನೋಡ್ರಿ. ನೀವು ರೈತರ ಕಲ್ಯಾಣ ಮಾಡ್ತಂತ ಎಲ್ಲ ಸರ್ಕಾರ ಅದನ್ನ ಹೇಳ್ತಾರೆ, ಎಲ್ಲ ಪಕ್ಷ ಅದನ್ನ ಹೇಳ್ತಾರೆ.
ಅಲ್ಲ, ಈಗ ಯಡಿಯೂರಪ್ಪನವರು ಈಗ ಯಡಿಯೂರಪ್ಪನವರು ಎಲ್ಲ ಈ ಅಲ್ಲ.
ನಿಮ್ಮ ಅಧಿಕಾರಕ್ಕೆ ಬಂದಾಗ ಯಡಿಯೂರಪ್ಪನ ಒಬ್ಬನ ಅಂತಲ್ಲ, ಒಂದು ನಿಮಿಷ ಮುಗಿಸ್ತೀನಿ, ನಾನು ಮುಗಿಸ್ತೀನಿ. ಯಾವುದೇ ಪಕ್ಷ ಅಧಿಕಾರಕ್ಕೆ ಬರ್ಬೇಕಾದ್ರೆ ದೊಡ್ಡ ವೀರಾವೇಶದ ಮಾತಾಡ್ತಾರೆ ಇವ್ರು.
ಹಾಂ,
ಅಧಿಕಾರಕ್ಕೆ ಬಂದ ಕೂಡಲೇ ಅಲ್ಲಿ ತಪ್ಪಗಾಗಿ ಬಿಡ್ತಾರೆ. ಯಾಕಂತಂದ್ರೆ ಅವ್ರು ಅಧಿಕಾರ ನಡೆಸುವಂತ ಆಸೆ ದುರಾಸೆ ಕೆಡಿಸತೈತಿ. ಇಲ್ಲಿ ರೈತರ ಬಗ್ಗೆ ನಾವು ಒಂದು ಪ್ರಶ್ನೆ ಕೇಳ್ತೀನಿ ಇವತ್ತು. ಈಗ ಹೆಂಗೆ ನೀವು ಮೊನ್ನೆ APMC ಇದು ಹಂಗ ನೀವು ಸಕ್ಕರೆ ಕಾರ್ಖಾನೆ ಮಾಲೀಕನ ಒಂದು ಸುಗ್ರೀವಾಜ್ಞೆ ಹೊರಸ್ರಲ್ಲ, ಯಾಕೆ ಹೊಡ್ಸಕ್ತೀರಿ ನೀವು?
ತಿದ್ದುಪಡಿ ಕಾಯ್ದೆ. ಹೌದು, ಅದು ಸರ್ಕಾರದಾಗ ದಮ್ ಇಲ್ಲ.
ಸರ್ಕಾರ ದಮ್ಮಿಲ್ಲ.
BSY ನಾವು ರೈತರ ಮಗ ಅಂತಾನ, ರೈತರ ಪಕ್ಷ ಅಂತಾನ.
ಇಲ್ಲ, ಯಾವುದೇ ಸರ್ಕಾರ ಬಂದ ಸಹಿತ ನೀವು ಏನು ಹೇಳಕೈತಲ್ಲ, ಅಂಕಿ ಸಂಖ್ಯೆಗೆ ಸೀಮಿತ ಆಗಬಾರ್ದು.
ಇಲ್ಲ ಇಲ್ಲ
ಇವತ್ತು ಎಲ್ಲ ಅಧಿಕಾರಿಗಳು ಸ್ಪಷ್ಟ ಮಾಡಿ ಇಲ್ಲ ಅಷ್ಟೇ ಅಂತಲ್ಲ, ಸಿದ್ದರಾಮಯ್ಯ ಅಷ್ಟೇ ಅಲ್ಲ, ಎಲ್ಲರೂ ಅದನ್ನ ಮಾಡತ್ತಾರ.
ಅಲ್ಲ, ಸಿದ್ದರಾಮಯ್ಯ ಅವರು ಇದನ್ನ ಮಾಡಿದ್ರು, ಕುಮಾರಸ್ವಾಮಿ ಅವರು ಇದನ್ನ ಮಾಡಿದ್ರು,
ಈಗ ನೀವು ಅಂತ ತಿಳ್ಕೊರಿ, ನೀವು HD Kumaraswamy ಅವರು 2006, 7, 8ರಾಗ ಮುಖ್ಯಮಂತ್ರಿ ಆಗಿದ್ದು, BS ಅವರು ಉಪಮುಖ್ಯಮಂತ್ರಿ ಇದ್ರು. ಆ ಸಂದರ್ಭದಾಗ ಬರಗಾಲ ಅಂತ ಏಕಾರ ಟನ್ನಿಗೆ ರೊಕ್ಕ ಕೊಟ್ಟಿದ್ರು. ಆ ರೊಕ್ಕ ಇಷ್ಟು ಕೂಡ ಕುಮಾರಸ್ವಾಮಿಗೆ ಆಗಲಿಲ್ಲ, ತಮ್ಮ ಅಧಿಕಾರ ಬಂದಾಗ ಆಗಲಿಲ್ಲ. ಸರ್ ನೋಡ್ರಿ, ಇಲ್ಲಿ ಶಾಸನಬದ್ಧ ಅಧಿಕಾರ ಯಾರ ಕೈಯಾಗೈತೆ ಅದು ಮಾಡಕ್ಕೆ ಸಾಧ್ಯ ಐತೆ. ನಾವು ಏನೇ ಮಾಡಿದ್ರು ಹೋರಾಟ ಮಾಡಿ ಸರ್ಕಾರ ಮೇಲೆ ಗಮನ ಸೆಳೆದು ಒತ್ತಡ ಹಾಕ್ಬೋದು. ಆದ್ರೆ ಏನೈತಿಲ್ಲ, ಇಲ್ಲಿ ಶಾಸನ ಮಾಡ್ತಕ್ಕಂಥವ್ರು ಭಾಳ ಕೇರ್ಫುಲ್ ಆಗಿ ಮಾಡ್ಬೇಕು. ಸಕ್ಕರೆ ಕಾರ್ಖಾನೆ ಇಲ್ಲಿ ನಮ್ಮ ಆಯುಕ್ತರು ಬೆಳಗಾವಿ ಶಿಫ್ಟ್ ಮಾಡ್ತೇವೆ ಅಂತಂದ್ರು, ಹೋರಾಟ ಮಾಡಿ ತಂದೀವಿ. ಬಟ್ ಏನಾಗ್ತದು ನಿಜಲಿಂಗಪ್ಪ ನೋಡಿ, ಕರ್ನಾಟಕ ರಾಜ್ಯ ಸಂಸ್ಥೆ ಅದು.
ನಿಜಲಿಂಗಪ್ಪ ಅವರು ಸಕ್.
ಬೆಳಗಾವಿ ಜಿಲ್ಲೆ, ಬಾಗಲಕೋಟೆ, ಬಿಜಾಪುರದಲ್ಲಿ 82% ಕಬ್ಬು ಬೆಳೀತಕ್ಕಂಥ ಬೆಳೆಗಾರ ನಾವು. ನಮ್ಮ ಆಫೀಸ್ ನಮ್ಮಲ್ಲಿ ಇರ್ಬೇಕದು. ಬೆಂಗಳೂರಾಗ ಕೆಲಸ ಮಾಡಕ್ಕೆ ರೀ, ಅಲ್ಲೆಲ್ಲ ಬರೀ ಯಾಕಂದ್ರೆ ಪ್ರಭಾರಿ ಕಮಿಷನರ್ ಬರ್ತಾರೆ ಇಲ್ಲಿ.
ಹೌದು, ಪರ್ಮನೆಂಟ್ ಬೇಕಾಗೈತೆ ಅದು, ಅವ್ರಿಗೇನು ಗೊತ್ತಿಲ್ಲ.
ಪ್ರಭಾರಿ ಕಮಿಷನರು ಅವ್ರಿಗೇನು ಉತ್ತರ ಇಲ್ಲ ಅದಕ್ಕೆ. ಇಲ್ಲ. ಈಗ ಇನ್ನೊಂದು ಹೇಳ್ತೀನಿ, ವಿಶೇಷವಾಗಿ ಗಮನ ಸೆಳೆಬೇಕಂದ್ರೆ ಆ ಖಾತೆ ಸಚಿವರಾಗಿ ಯಾರು ಬರಬಾರ್ದು ಮುಂದೀಗ.
ಅಲ್ಲ, ಈ ಅದು ಒಂದು ಒಂದು ಮೋದಿಯವರೇ, ಈಗ 3 ಜನ ಆಯುಕ್ತರು ಬದಲಾಗಿದ್ದಾರೆ ಒಂದೇ ವರ್ಷದಲ್ಲೇ.
ಮೂರಲ್ರಿ ಸಾಹೇಬ್ರ, ಹೊಸದಲ್ಲಿದೆ. 6 ಜನ 7 ಜನ ಬದಲಿ ಆಗ್ತಾರೆ. ನಿಮ್ಗೆ ಹೊಸ ಏನೋ ಮಾಹಿತಿ ಬಂದಿಲ್ಲ. ಈ ಸಕ್ಕರೆ ಖಾತೆ ಇಲಾಖೆಗೆ ಮಂತ್ರಿ ಆಗಾಕ ಯಾರು ಬರಬಾರು?
ಓಹೋ, ಹಿಂಗಿದೆ.
ನಮ್ಗೆ ಏನ್ ಹೇಳಿದ್ರು, ಇಲ್ಲ ನಾವು ಮರ್ಜ್ ಮಾಡತ್ತೀವಿ ಅಂತಾರ. ನೀವು ಮರ್ಜರಿ ಮಾಡ್ಕೋರಿ, ಎಲ್ಲೇರು ಹೋದ್ ಮಾಡ್ಕೋರಿ, ಅದು ಬೆಳಗಾವದಾಗ ನಮ್ಮ ಆಫೀಸ್ ಸ್ಥಾಪನಾ ಮಾಡ್ಕೋರಿ ಅಂತ ಹೇಳಿದ್ವಿ ನಾವು.
ಇಲ್ಲ ಸಿದ್ದಗೌಡರ, ಈಗ ಮುಖ್ಯ ವಿಷಯಕ್ಕೆ ಬರೋಣ.
ಬರ್ಲ
ಈಗ ಕೆಲವೊಂದು ಬಾಕಿ ಬಿಲ್ ಇಟ್ಕೊಂಡಾರ ಅವರು. ಇಲ್ಲಿ ನಮ್ಮ ಕಡೆ ಏನಿದೆ, 2019-20ರ ಒಂದು ಲಿಸ್ಟ್ ಇದೆ, ಕೆಲವೊಂದು ನೋಡೋಣ ಅಷ್ಟ. ಹರ್ಷ ಶುಗರ್ಸ ಸೌದತ್ತಿ ಅವರು ಎಷ್ಟು 672.22 ಏನು ಬಾಕಿ ಉಳಿಸ್ಕೊಂಡಿದ್ದು 430.54. ಹಿಂಗೆ ಎಲ್ಲರೂ ಬಾಕಿ ಉಳಿಸ್ಕೊಂಡಾರೆ. ಪ್ಯಾರಿ ಶುಗರ್ಸ್ ಅವರು, ಹಾಲ್ಸಿದ್ನಾಥ್ ಅವರು, ಮಲಪ್ರಭಾದವರು, ಅತ್ನಿ ಶುಗರ್ಸ್ ಅವರು, ಹಿರಣ್ಯಕೇಶ್ ಅವರು, ಕೃಷ್ಣ ಎಸ್ ಸಕ್ಕರೆ ಕಾರ್ಖಾನೆಯವರು, ಘಟಪ್ರಭಾದವರು, ವಿಶ್ವರಾಜ್ ಶುಗರ್ಸ್ದವರು, ಸೋಮೇಶ್ವರ್ ಶುಗರ್ಸ್ದವರು, ಹಿಂಗೆ ಎಲ್ಲರೂ ಉಳಿಸ್ಕೊಂಡಾರ. ಆದ್ರೆ ಸಕ್ಕರೆ ಮಂತ್ರಿ ಬಂದಾಗ DC ಅವ್ರಿಗೆ ಏನಂತಾರ, 90% ನಾವು ಬಿಲ್ ಪೇಡ್ ಮಾಡಿದ ಅಂತಾರೆ. ಮತ್ತು ಇಷ್ಟೆಲ್ಲ ಪೇಡ್ ಇದ್ದಾಗ ಮತ್ತು ಬಾಕಿ ಬಿಲ್ ಎಷ್ಟು ಕೊಡ್ಬೇಕಾಗಿತ್ತು ಈಗ ಸದ್ಯಕ್ಕೆ?
ಇಲ್ಲ, ಈಗ ಆ ಲೆಕ್ಕ ತಕ್ಕರೆ 23 ಕಾರ್ಖಾನೆ ವರ್ಕಿಂಗ್ ಅದಾವ ಬೆಳಗಾವಿ ಜಿಲ್ಲಾದಾಗ.
22 ಫ್ಯಾಕ್ಟ್ರಿ ಏನಿದಾವೆ ಅದ್ರ ಎಷ್ಟು ಕೊಡ್ಬೇಕಾಗಿತ್ತು? 23. ಹೌದು.
3 ಕಾರ್ಖಾನೆ ವರ್ಕಿಂಗ್ನಾಗ ಸ್ಟಾರ್ಟ್ ಆಗಿಲ್ಲ. ಇಲ್ಲಿ ಏನಾಗೈತೆ, ಮೊನ್ನೆ ನಾವು ಅದ ಚರ್ಚೆ ಮಾಡ್ಬೇಕು ಕುಂತಾಗ ಕೇವಲ 3 ಸಕ್ಕರೆ ಕಾರ್ಖಾನೆ ಬಾಕಿ ಉಳಿದಾವೆ. ಒಂದನೇದು ಮಲಪ್ರಭಾ ಸಕ್ಕರೆ ಕಾರ್ಖಾನೆ 23 ಕೋಟಿ ರೂಪಾಯಿ, ಉಗಾರ್ ಸಕ್ಕರೆ ಕಾರ್ಖಾನೆದು, ಲೈಲಾ ಸಕ್ಕರೆ ಕಾರ್ಖಾನೆದವರು ಅವರೆಲ್ಲ ಈಗ ಹಾಕತ್ತಾರೆ ಸದ್ಯ. ಆ ಸ್ಟೇಟ್ಮೆಂಟ್ ತೊಗೊಂಡವ್ರು ನೋಡೋರು ಹಾಕಿದಾಗ ಇದೆಲ್ಲ ಕೊಟ್ಟಿದಾರಲ್ಲ ಬೇರೆ
ಅಲ್ಲಲ್ಲ, ಏನು ಸ್ಟೇಟ್ಮೆಂಟ್ ಇದೆಲ್ಲ ಇಲ್ಲ, 19 20ಕ್ಕೆ 19ಕ್ಕೆ 20 ಇದೆಯಲ್ಲ.
ಕೊಟ್ಟಿದ್ದಾರೆ, ಕೊಟ್ಟಿದ್ದೈತಿ ಮಾಡಿದಾರೆ.
ಇರಲಿ, ಆಮೇಲೆ ತೋರ್ಸಕ್ಕೆರೆ, ಆಮೇಲೆ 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 ಅದನ್ನು ತೋರ್ಸಕ್ಕೆರೆ. ಈಗ ಮುಖ್ಯವಾಗಿ ವಿಷಯಕ್ಕೆ ಬರೋಣ. ಈಗ ಶಿವಶಕ್ತಿ ಶುಗರ್ಸ್ ಅವರು ಉಳಿಸ್ಕೊಂಡಾರಂತಿದೆ, ಉಗಾರ್ ಶುಗರ್ಸ್ ಅವರು ಉಳಿಸ್ಕೊಂಡಾರಂತಿದೆ, ಸತೀಶ್ ಶುಗರ್ಸ್ ಅವರು ಉಳಿಸ್ಕೊಂಡಾರೆ, ಬೆಳಗಾವಿ ಶುಗರ್ಸ್ ಹುದಲಿಯವರು ಉಳಿಸ್ಕೊಂಡಾರೆ, ವೆಂಕಟೇಶ್ವರ ಪವರ್ ಪ್ರಾಜೆಕ್ಟ್ನವರು ಉಳಿಸ್ಕೊಂಡಾರೆ, ಬೇಡ್ಕೆಯಾಳದವರು, ಚಿದಾನಂದ ಬಸವಪ್ರಭು ಕೋರೆ ಅವರು ಉಳಿಸ್ಕೊಂಡಾರೆ, ರೇಣುಕಾ ಶುಗರ್ಸ್ ಅವರು ಉಳ್ಕೊಂಡಾರೆ, ಹಿಂಗೆ ಗೋಕಾಕ್ ಶುಗರ್ಸ್ ಮಿಲ್ಸ್ ಅವರು ಉಳ್ಕೊಂಡಾರೆ.
ಅದ ನೀವು ಫಸ್ಟಿಗೆ ಪಾಯಿಂಟ್ ಹೇಳಿದ್ದೆ, ನಿಮ್ಮ ಗಮನ ಬರಲಿಲ್ಲ ಅದು. ಮೊನ್ನೆ ಬೆಳಗಾವಿ ಶುಗರ್ಸ್ ಅವ್ರು 225 ರೂಪಾಯಿ ಹುದ್ಲಿ ಬೆಳಗಾವಿ ಶುಗರ್ಸ್ ಅವ್ರು ಹಾಕಿದಾರೆ, ಮೊನ್ನೆ ಪೇಮೆಂಟ್ ಹಾಕಿದಾರೆ ಅವರು. ನಾ ಏನು ಹೇಳಿದ್ನಲ್ಲ ನಿಮ್ಗೀಗ, ಇಲ್ಲಿ ಬಂದು ನಿಮ್ಮ ಪ್ರಶ್ನೆ ಕೂತ್ರು. ಈಗ ಅವ್ರು ಏನು ಮಾಡಿದಾರೆ, FRP ಎಷ್ಟು ನಿಗದಿ ಮಾಡಿದಾರೆ ಇಲ್ಲಿ?
2750 ರೂಪಾಯಿ.
ಹಂಗಲ್ಲ ಅದು. ಇಲ್ಲಿ ಒಂದು ಕಾರ್ಖಾನೆ ಇಳುವರಿ ಮೇಲೆ ಕೊಡ್ಕೊಂಡು ಹೋಗಿದ್ದಾರೆ ಅವರು.
ಇರಲಿ ಇರಲಿ ಇರಲಿ, ಆಮೇಲೆ ಆಮೇಲೆ ಅದೇ ಅದೇ ಇರಲಿ,
ಇಳುವರಿ ಮೇಲೆ ಕೊಡೋದಾಗ ಏನಪ್ಪ ಅಂದ್ರೆ, ಈಗ ಒಂದು ಯಾವುದೋ ಒಂದು ಉದಾಹರಣೆ ಒಂದು ಫ್ಯಾಕ್ಟ್ರಿ ತೋರಿ ನೀವು, ಬನ್ನಿ ಅಲ್ಲಿ ಎತ್ಕೊಡ್ರಿ, 3055 ರೂಪಾಯಿ ಒಂದು ಫ್ಯಾಕ್ಟ್ರಿ ಐತೆ ಅಂತ ತಿಳ್ಕೊರಿ ನೀವು.
ಆಯ್ತು ರೀ. ಇಲ್ಲಿ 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 ಗೌಡ್ರ ಗೌಡ್ರ
ನಾವು ಅದನ್ನೇ ಕೇಳಕತ್ತೀವಿ.
ಹೌದು, ಅದೇ ಅದೇ.
ಅವ್ರು ಏನು ಮಾಡ್ತಾರೆ, ತಮ್ಗೆ ಎಷ್ಟು ಬೇಕಾದ್ರೆ ಬಿಲ್ ಕೊಡತ್ತಾರ, ಉಳಿದ ಬಿಲ್ ಏನು ಮಾಡ್ತಾರೆ, ನಾವು ಕಟಾವು ಮತ್ತು ಸಾಗಾಣಿಕೆ ತೋರ್ಸಾಕ್ತೇವೆ ಅಂತ ಕೇಳತ್ತಾರೆ.
ಹ್ಞೂ ಹಾಂ, ಇಲ್ಲಿ ಇಲ್ಲಿ ಅದು ಅದು ಹೇಳ್ರಿ, ನೀವು ತೂಕ ಎಲ್ಲಿ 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 ಮಾಡ್ಬೇಕಂತ ಹೇಳ್ರಿ.
ಅದನ್ನ ನಾವು ಕೇಳಕತ್ತೀವಿ. ಇಲ್ಲ, ಅದು ನಾವೇನು ಹೇಳಿದೆ ಗೊತ್ತಿಲ್ಲ. ಈಗ ಏನು ನೀವು ಇಷ್ಟು ರೊಕ್ಕ ಕೊಡ್ಬೇಕಾಗಿತ್ತಲ್ಲ, ನೀವು ನಮಗೊಂದು ನಿಗದಿ ಮಾಡಿಕೊಡ್ರಿ, ಒಂದು ಪಾಯಿಂಟ್ ಮಾಡ್ರಿ ನೀವು.
ಹ್ಞೂ
ಈಗ ಒಂದು ಎವರೇಜ್ ತಗೋರಿ, ಒಂದು 4 ಹಂತ ಮಾಡ್ಕೊರಿ ನೀವು. 10 ಕಿಲೋಮೀಟರ್ದಾಗ ಎಷ್ಟು ಎವರೇಜ್ ಕೊಡ್ಬೇಕು, ಕಟಾವಿಗೆ ಸಾಗಂತೂ ಎಲ್ಲ ಕಡೆ ಅಷ್ಟೇ. ಟ್ರಾನ್ಸ್ಪೋರ್ಟೇಷನ್ದಾಗ ನೀವು ಎಷ್ಟು ಕೊಡೋರ್ದಿರಿ?
ಹ್ಞೂ
ಈಗ 3000 ಈಗ 2500 ರೂಪಾಯಿ ಕೊಟ್ಟಂತ ಹುಡುಗರು ನೀವು, ಮ್ಯಾಗಿಂದ 700 ರೂಪಾಯಿ ಎಲ್ಲ ನಾವು ಸಾಗಾಣಿಕೆ ವ್ಯವಸ್ಥೆ ಮಾಡ್ಕೊಂಡೀವಿ ಅಂತ ಹೇಳ್ತಾರೆ. ಇದಕ್ಕೆ ಸ್ಲ್ಯಾಬ್ ಬೇಕಲ್ಲ ನಮಗೆ, ಅವ್ರಿಗೆ ಜಗಳ ಘರ್ಷಣೆ ಆಗಿದ್ದು ಅದ್ರ ಸಂಬಂಧನ. ಈಗ ಒಂದು ಸ್ಲ್ಯಾಬ್ ಮಾಡ್ಕೊಂಡು 25 ಕಿಲೋಮೀಟರ್ ಒಂದು ಎವರೇಜ, 50 ಕಿಲೋಮೀಟರ್ ಒಂದು ಎವರೇಜ, 100 ಕಿಲೋಮೀಟರ್ ಒಂದು ಎವರೇಜ, ಅದಕ್ಕೆ ಅವ್ರು ಒಪ್ತಾರಲ್ಲ.
ಅದಕ್ಕೆ ಅವರು ಒಪ್ತಾ ಇಲ್ಲ. ಹ್ಞೂ ಅಲ್ಲಿ ರೊಕ್ಕ ಹೊಡೆಯೋ ಚಾನ್ಸ್ ಐತೆ, ಅಲ್ಲೇ ಇದೆ.
ಯಾಕಂದ್ರೆ ಇಲ್ಲಿ ಏನೈತಿ, ಇಲ್ಲಿ ಮೋಸ ಚಾನ್ಸ್ ಅಲ್ಲ. ಒಂದು ಟನ್ ಹಿಂದೆ 100 ರೂಪಾಯಿ ಹೊಡೆದ್ರೆ ಎಷ್ಟು ರೊಕ್ಕ ಆಕೈತಿ ಲೆಕ್ಕ ಮಾಡ್ಕೊ, ನಮ್ಗೆ ಗಣಿತ ಬರೋದಿಲ್ಲ.
ಹೌದು.
ಒಂದು ವಿಷಯ ಇಲ್ಲೊಂದು ಏನೈತೆ ಅಂದ್ರೆ, ಈಗ 0 ಪಾಯಿಂಟ್ ಇದ್ದಾವ ಹೊಲ, ನಾನೊಬ್ಬ ರೈತ, ಇಲ್ಲ 0 ಪಾಯಿಂಟ್ ಇದ್ದಾವ ಅಲ್ಲಿಂದಲೇ ಕಬ್ಬು ಸಾಗಿಸ್ತಾನ, ಅವಂಗ ಅದು 700 ರೂಪಾಯಿ ಬಾರ್ದನಾಗತ್ತೆ.
ಎಲ್ಲಿ ಗೌಡ್ರ ಅದನ್ನು ಎಲ್ಲಿ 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 ಮುಂದೆ ಹೋಗೋಣ. ಈ ಸಕ್ಕರೆ ಫ್ಯಾಕ್ಟ್ರಿ ಅವರು ಈ ಶುಗರ್ ಕೇನ್ಗಿಂತನೂ ಬೇರೆ ಅದರಲ್ಲಿ ಲಾಭ ಮಾಡ್ಕೋತಾರೆ. ಯಾವ್ಯಾವ್ದ್ರಲ್ಲಿ ಲಾಭ ಮಾಡತ್ತಾರ? ಚಿಪ್ಪದಲ್ಲಿ ಅಥವಾ ಮತ್ತು ಎಲ್ಲೆಲ್ಲಿ ಲಾಭ ಮಾಡ್ಕೋತಾರೆ ಅವರು?
ಎಲ್ಲೆಲ್ಲಿ ಅಂತ ನೋಡ್ರಿ, ಒಂದನೇದಾಗಿ ನಮ್ಮ ತೂಕದಾಗ ಮೋಸ ಆಗ್ತೈತಿ, ಎರಡನೇದಾಗಿ ನಮ್ಗೆ ದರ ಕೊಡ್ತ್ರಾಗ ಮೋಸ ಆಗ್ತೈತಿ, ಮೂರನೇದಾಗಿ ಈಗೇನು ಉಪ ಉತ್ಪನ್ನ ಬರ್ತಾವಲ್ಲ ಪ್ರೆಸ್ಮೆಡ್ಡ, ಆ ಉಪ ಉತ್ಪನ್ನದೊಳಗೆ ಪ್ರೆಸ್ಮೆಡ್ಡ ಕಾಕಂಬಿ ಇವೆಲ್ಲ ಏನೀಗ ಕೋ ಜನರೇಷನ್ ಮಾಡ್ತಾರ, ಈ ಥರ ಏನೈತರ ಸಿ ರಂಗರಾಜನ್ ವರದಿ ಒಳಗೆ ಪ್ರಧಾನಮಂತ್ರಿ ಯಾರು ಮನಮೋಹನ್ ಸಿಂಗ್ ಅವರ ಸಲಹೆಗಾರಿದ್ರು, ಅವರೊಂದು ಒಲವು ಕೊಟ್ಟರು, ನೀವು 70% ರೈತರು ನೀವು ಹಂಚ್ಕೋಬೇಕಂತಂದ್ರು, 30 70 ಅನುಪಾತ ಮಾಡ್ರಿ, 70 ನೀವು ರೈತರು ಕೊಟ್ಕೋಬೇಕು, 30 ಇಟ್ಕೋಬೇಕಂತ ಎಲ್ಲ ಏನೈತಿ ಪೇಪರ್ದಾಗ ಉಳಿತದು.
ಹ್ಞೂ ಉಪೋತ್ಪನ್ನ ಅದೇ ಹೇಳಿ, ಯಾವ್ಯಾವು ಉಪೋತ್ಪನ್ನ? ಹೌದು,
ಇಂಪ್ಲಿಮೆಂಟೇಷನ್ is not, ಅದಕ್ಕೆ ಆಗ್ತಾಯಿಲ್ಲ. ಅದೇನು
ಹಾಂ, ಮುಂದೆ ಈಗ ನೀವು ರೈತ ಸಂಘದವರು ನೀವು ಒಕ್ಕಟ್ಟಾಗ್ತಿರೋ ಬಿಡ್ತಿರೋ ಅದನ್ನು ಹೇಳಿ ಮೊದಲು. ಯಾಕಂದ್ರೆ ನಿಮ್ಮ ಒಂದು ವೀಕ್ನೆಸ್ಸನ್ನು ರಾಜಕಾರಣಿಗಳು ಮತ್ತು ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರು ಉಪಯೋಗ ಮಾಡ್ಕೋತಾರ. ಅದ್ರ ಬಗ್ಗೆ ಸ್ವಲ್ಪ ನೀವು ರೈತ ಮುಖಂಡರಿಗೆ ಏನು ಹೇಳಬೇಕು ಬಯಸ್ತಾರೆ ಅಥವಾ ನಿಮ್ಮದೇನು ಅನ್ಯಾಯಗಳಿದಾರ ಅವ್ರಿಗೇನು ಹೇಳಾಕ್ರಿ ನೀವು?
ನೋಡ್ರಿ, ದಯವಿಟ್ಟು ಅದ್ರ ಬಗ್ಗೆ ಪದೇ ಪದೇ ಬೇಕಾಗಿಲ್ಲ. ರೈತ ಸಂಘಟನೆ ಒಕ್ಕಟ್ಟು ಆಗ್ತಾರಕ್ಕಿಲ್ಲ, ಮೊನ್ನೆ ಆ ಥರ ಗದ್ದಲ ಆಗ್ತಾರಕ್ಕಿಲ್ಲ. ನಾವು ಸಂಘಟನೆಗಳು ಬೇರೆ ಬೇರೆ ಇರ್ಬೋದು, ವಿಷಯಗಳ ಮೂಲ ಒಂದದಾವ, ಸಂದರ್ಭಾನುಸಾರವಾಗಿ ಒತ್ತುವರಿ ಕೊಡ್ಬೇಕಂತ ಆ ಸಂದರ್ಭದ ನಾವು ಒಕ್ಕಟ್ಟಾಗಿದ್ದೀವಿ. ನಾವು ಯಾರೂ ವೇದಿಕೆ ಒಡ್ಕೋತ ಹೋಗ್ತಾ ಇಲ್ಲ. ಏನು ಕೆಲವೊಬ್ರು ಏನು ಮಾಡ್ಕೋತಾರ ಬಗ್ಗೆ ನಾವು ಹೆಂಗೆ ಏನಕ್ಕೆ ಮಾಡಕ್ಕೆ ಸಾಧ್ಯ ಆಕೈತಿನ? 100% ನಾವು ಕೂಡುವಂಥ ವಿಚಾರ ನಮ್ಮ ಅಂತಕದಾವ, ನಾವು ಕೂಡೇ ಕೂಡ್ತೀವಿ, ಚರ್ಚೆ ಮಾಡ್ಕೊಂತ ಮಾಡ್ಕೊತಿರ್ತೀವಿ. ನೋಡಿ, ನಿನ್ನೆ ಬಾಗಲಕೋಟೆ ಮೀಟಿಂಗ್ ಅಂತ ಅವ್ರು ನಮ್ಮ ಕಾಂಟ್ಯಾಕ್ಟ್ ಅದಾರ, ನಾವೆಲ್ಲ ಚರ್ಚೆ ಮಾಡ್ಕೊತ ಇದೀವಿ. ಆ ಸಂದರ್ಭಾನುಸಾರವಾಗಿ ನಾವು ಮಾಡ್ಕೋತ ಹೋಗ್ತಾ ಇರ್ತೀವಿ.
ಈಗ ರೈತರ ಬೆಳೆ ವಿಮೆದ ಕೆಲವೊಂದು ಮಂದಿ ಅಲ್ಲಿ ಭಿಕ್ಷಾ ಬೇಡಿ ಸರ್ಕಾರಕ್ಕೆ ತುಂಬಿದಾರೆ ಅಂತ, ಅದರ ಏನು ಶೋಭಾ ಬರ್ತೈತೆ ಅನ್ನೋ ರೈತರಿಗೆ?
ಶೋಭಾ ಬರೋದಟ್ಟಲ್ಲ, ಸ್ವತಃ ಮೊನ್ನೆ 21ನೇ ತಾರೀಕು ಸೆಪ್ಟೆಂಬರ್ದಾಗ ಜಿಲ್ಲಾಧಿಕಾರಿ ಆಫೀಸ್ ಧರಣಿ ಕೂತ್ಕೊಂಡು ಕೃಷಿ ಇಲಾಖೆದವ್ರನ್ನ, ತೋಟಗಾರಿಕೆ ಇಲಾಖೆದವ್ರನ್ನ ಕರ್ಕೊಂಬಂದು ಮಾಹಿತಿ ತಗೊಳಕತ್ತಿದ್ದೀವಿ. ಅವ್ರು ಏನು ಹೇಳ್ತಾರೆ?
ಬೆಳೆ ವಿಮೆದು
ಬೆಳೆ ವಿಮೆದು ಬಂತು, ಹಾನಿಯಾಗಿದ್ದು ಬಂತು, ಕಳಪೆ ಮಾಡಿದ ಬೀಜ ಕೊಟ್ರಿ ನೀವು, ಕಳಪೆ ಮಾಡಿದ ಬೀಜ. ನಾ ಇಲ್ಲಿ ಧರಣಿ ಕುಂತಾಗ ಹಾವೇರಿ ಒಳಗೆ ಕೃಷಿ ಮಂತ್ರಿ ಕರೆದ ಯಾರಿಗೂ ಅನ್ಯಾಯ ಮಾಡಕ್ಕೆ ಹೋಗ್ಬೇಡ್ರಿ, ಬೀಜ ತಗೊಂಡು ಪರಿಹಾರನ ಕೊಡ್ತೇವೆ ಅಂತಂದ್ರು. ಭರವಸೆಯನ್ನು ಬಿಟ್ಟು ನಾವು ಯಾರು ನಂಬಕ್ಕೆ ಸಾಧ್ಯ ಐತಿನ? ನಾನು ನಂಬಬೇಕಾಕೈತಿ, ಒಬ್ಬರು ವಿಶ್ವಾಸ ಇರ್ಬೇಕಾಕೈತಿ. ಆ ವಿಶ್ವಾಸನ ಇವ್ರು ಕಳ್ಕೊತ ಹೋಗ್ತಾರಪ್ಪ ಅನ್ನೋ ಕಾಲಕ್ಕೆ ಅದಕ್ಕೆ ಈ ಸಂಘಟನೆಗಳು ಹೆಚ್ಚಾಗತ್ತಾವ, ಪ್ರೆಷರ್ ಹೆಚ್ಚಾಗತ್ತೈತಿ. ಸರ್ಕಾರಕ್ಕೆ ಏನಾಗೈತಿ, ನಮ್ಮ ರೈತರಿಗೆ ಪ್ರಶ್ನೆ ಕೊಡುವಂಥ ತಾಕತ್ತ ಉತ್ತರ ಇಲ್ಲ ಅನ್ನೋ ಸಂಬಂಧಾಗಿ ಅವ್ರು ನುಚ್ಚುವ ಕೆಲಸ ಮಾಡ್ತಾರೆ. ಇನ್ನ ಮಟ್ಟ ಯಾವ ಸರ್ಕಾರನೂ ರೈತರಿಗೆ ಉತ್ತರನ ಕೊಡುವಂಥ ತಾಕತ್ತು ಯಾರೂ ಮಾಡಿಲ್ಲ.
ಇಲ್ಲಿವರೆಗೆ ನಮ್ಮ ಜೊತೆ ಸಿದ್ದಗೌಡ ಮುದಿಗೆ ಅವರು ಬಂದ ತಮ್ಮ ಸವಿಸ್ತಾರ ಒಂದು ಅನುಭವವನ್ನು ಹೇಳಿದ್ದಾರೆ. ನಾವು ನಾಳೆ ಮತ್ತು ನಾಡದ ಬಾಬಾಗೌಡರು ಮತ್ತು ಶಶಿಕಾಂತ್ ನಾಯ್ಕ ಅವರು ನಮ್ಮ ಸ್ಟುಡಿಯೋಗೆ ಬರ್ತಾ ಇದ್ದಾರೆ. ಅವರು ಕೆಲವೊಂದು ವಿಷಯಗಳನ್ನು ನಾವು ಕೇಳ್ತೇವೆ ಅಂತ ಸಿದ್ದಗೌಡ ಮೋದಿಗೆ ಅವರಿಗೆ ನಿಮ್ಮ ಅನುಭವವನ್ನು ಸಾಕಷ್ಟು ನಮ್ಮ ಓದುಗರಿಗೆ ಹಂಚ್ಕೊಂಡಿದ್ದೀರಿ. ಮತ್ತು ನೀವು ನಮ್ಮ ಸ್ಟುಡಿಯೋಕ್ಕೆ ಇನ್ನೊಂದು ವಿಷಯ ಸಲಾಗಿ ನಾವು ನಿಮ್ಗೆ ಕರೆಸ್ತೇವೆ, ಆವಾಗ ನೀವು ಬರಬೇಕು, ನಮ್ಮ ಜೊತೆ ನೀವು ಸಹಕಾರ ಮಾಡ್ಬೇಕಂತ ಕೇಳ್ಕೊತಾ ಇವತ್ತಿನ ಕಾರ್ಯಕ್ರಮವನ್ನು ನಾವು ರೈತ ಸಂಘ ಮುಖಂಡರು ಏನು ಹೋರಾಟ ಮಾಡ್ತಾಯಿದ್ದಾರೆ ಬೆಳಗಾವಿ ಜಿಲ್ಲೆಯಲ್ಲಿ ಪ್ರಮುಖರು ಇವರು ಬಾಬಾಗೌಡರು ಇದ್ದಾರೆ, ಶಶಿಕಾಂತ್ ನಾಯ್ಕ ಅವರು, ಬರೀ ಪೇಪರ್ ಸ್ಟೇಟ್ಮೆಂಟ್ ಅವರು, ಇವರು ರಸ್ತೆಗೆ ಬರ್ತಾರೆ, DC ಆಫೀಸಿಗೆ ಕುಂತಾರೆ, ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಿದ್ದಾರೆ, ಎಷ್ಟೋ ಕೇಸುಗಳನ್ನು ಸಹಿತ ಇದ್ದಾವೆ. ಇಂಥ ಹೋರಾಟಗಾರನ ನೀವು ಎಲ್ಲ ಬೆಂಬಲ ಕೊಡಬೇಕು. ಇಂಥ ನಿಜವಾದಂಥ ಹೋರಾಟಗಾರನ ನೀವು ಮರ್ತಿದ್ದೀರಿ. ಪೇಪರ್ ಹುಲಿಗಳವ ಮನ್ಯಾಗ ಕೂದ್ದಾವ ಅಥವಾ ನೀವು ನಂಬ್ತೀರಿ. ಸಕ್ಕರೆ ಮಂತ್ರಿ ಬರ್ತಾರೆ, ಅವರಿಗೆ ಪೇಪರ್ ಟೈಗರ್ ಹೋಗಿ ಭೇಟಿ ಆಗ್ತಾರೆ, ಇವ್ರಿಗೆ ಭೇಟಿ ಆಗಂಗಿಲ್ಲ. ಎಷ್ಟೋ ಸಲ ಉಪವಾಸ ಕೂತಿದ್ದಾರೆ, ಎಷ್ಟೋ ಮಂತ್ರಿಗಳು ಬಂದು ಇವ್ರನ್ನ ಎಬ್ಸಿದ್ದಾರೆ. ಅದು ಇಂಥ ನಾಯಕರನ್ನು ನೀವು ಬೆಳೆಸಬೇಕಂತೇಳಿ ನಾವು ಕೇಳ್ಕೊತಾ ಇವತ್ತಿನ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ. ಇನ್ನೊಂದು ಸಲ ನೀವು ಅನೇಕ ವಿಷಯಗಳನ್ನು ನಾವು ಕೇಳಾರ್ದೆ ಇನ್ನೂ ಏನಾದರೂ ಹೇಳೋದ್ರೆ ನಮ್ಮ ಓದುಗರು ನೀವು ನಿಮ್ಮ ಅನಿಸಿಕೆಗಳನ್ನು ನೀವು ಹಂಚ್ಕೊಳ್ಬೋದು.
ನೀವು ನಮ್ಮ ಹೋರಾಟವನ್ನು ಗುರುತಿಸಿ ತಮ್ಮ ವಾಹಿನಿಯಲ್ಲಿ ಚರ್ಚೆ ಮಾಡಿದ್ದಕ್ಕೆ ಭಾಳ ಉತ್ತಮವಾದ ಪ್ರಶ್ನೆ ಕೇಳಿದ್ರಿ. ಕೆಲವೊಂದು ವಿಷಯಗಳು ಭಾಳ ಮಂದಿ ಅವಕಾಶ ಮಾಡಿರಕ್ಕಿಲ್ಲ. ಅದಕ್ಕೆ ನಾನು ನಮ್ಮ ಎಲ್ಲ ರೈತಪರ ಸಂಘಟನೆ ಪರ ನಾನು ನಿಮ್ಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ನಮ್ಮದು ಒಂದು ವಿನಂತಿ, ಯಾವುದೇ ಸರ್ಕಾರ ಬಂದರೂ ಕೂಡ ಮೂಲ ಈ ಸೃಷ್ಟಿಯ ಮೂಲ ರೈತ. ಆ ರೈತನಿಗೆ ಬೇಕಾದಂಥ ಸಂಪನ್ಮೂಲಗಳನ್ನು, ರೈತನಿಗೆ ಬೇಕಾದಂಥ ನೀವು ಕೊಡೋದನ್ನು ಕೊಟ್ಟರೆ ಇನ್ನೂ ನಿಮಗೆ ಹೆಚ್ಚಿನ ಅನ್ನವನ್ನು ಕೊಟ್ಟು ಇನ್ನೂ ನಿಮ್ಮನ್ನು ಭಾಳ ಉತ್ತಮ ರೀತಿಯಲ್ಲಿ ಕಾಣುವಂಥ ಶಕ್ತಿ ರೈತರಿಗೆ ಮಾತ್ರ ಐತಿ. ಆ ರೈತ ದುಡ್ಲಿಲ್ಲ ಅಂತಂದ್ರೆ ಏನಾಕೈತೆ ಅನ್ನೋಂಥ ಕಾರ್ಖಾನೆ ಒಳಗೆ ಜೋಳ ಬೆಳೆಯಂಗಿಲ್ಲ, ಕಾರ್ಖಾನೆ ಒಳಗೆ ಗೋಧಿ ಬೆಳೆಯಂಗಿಲ್ಲ, ಕಾರ್ಖಾನೆ ಒಳಗೆ ಹಿಟ್ಟು ತಯಾರು ಮಾಡಿ ಕೊಡ್ಬೋದು. ಆದ್ರೆ ಕೊಡುವಂಥದ್ದನ್ನು 70% ನಿಮ್ಗೆ ಬಹುಭಾಗವನ್ನು ನಮ್ಮಲ್ಲಿ ರೈತರಿಗೆ ಅನುಕೂಲ ಮಾಡಿ ಕೊಟ್ಟಿದ್ದಾದ್ರೆ ಭಾಳ ಅನುಕೂಲ ಆಗ್ತೈತಿ. ಸರ್ಕಾರ ಯಾವುದೇ ಬಂದರೂ ಕೂಡ ನಾವು ಸರ್ಕಾರ ದ್ವೇಷಿಗಳಲ್ಲ, ಯಾವುದೇ ಪಕ್ಷ ದ್ವೇಷ ಅಲ್ಲ, ನಾವೆಲ್ಲರೂ ಹಿತದಿಂದ ಕಾಣ್ತಕ್ಕಂಥವ್ರು. ಆಯಾ ಸಂದರ್ಭ ಆಯಾ ಕೆಲಸಕ್ಕೆ ಬಂದು ನಮ್ಮನ್ನ ಹತ್ತಿತ ಅನ್ನೋ ಕಾಲಕ್ಕೆ ಅದಕ್ಕೆ ನಾವು ಸಂದರ್ಭಕ್ಕನುಸಾರವಾಗಿ ನಾವು ಬಲಿಪಶು ನಾವು ಆಗ್ತಾ ಇದ್ದೀವಿ. ಅದನ್ನು ದುರುಪಯೋಗ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ನಾವು ವ್ಯಕ್ತಿಗತವಾಗಿ ನಾವು ಯಾರೂ ದೋಷ ಮಾಡೋಂಗಿಲ್ಲ. ಆ ವಿಷಯಗಳು ಅನುಷ್ಠಾನ ಆಗಲಿಲ್ಲ ಅಂದ್ರೆ, ನಿಮ್ಮ ಸರ್ಕಾರ ಕಾರ್ಯಕ್ರಮಗಳು ಜನರಿಗೆ ಬಂದು ಮುಟ್ಲಿಲ್ಲ ಅಂತಾರೆ, ಆ ಕೆಲಸ ನಾವು ಮಾಡಲಿಲ್ಲಪ್ಪ ಅಂದ್ರೆ ನಾವು ಸ್ವಾರ್ಥಕ್ಕೆ ಆಗೋದಿಲ್ಲ ನಿಮ್ಮ ಸರ್ಕಾರ ಕೆಲಸ. ಅದನ್ನು ಮುಟ್ಸುವಂಥ ನಾವು ವ್ಯವಸ್ಥೆನ ನಾವು ನಿಮ್ಗೆ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ನೀವು ನಮ್ಮ ಧ್ವನಿಯನ್ನು ಹತ್ತಿಕ್ಕುವಂಥ ಕೆಲಸ ಮಾಡಿದ್ರೆ ಇದು ಯಾವಾಗೂ ಸಾಧ್ಯ ಇಲ್ಲ. ರೈತ ಧ್ವನಿ, ರೈತ ಶಕ್ತಿ ಅದನ್ನ ಕಡೆಗಣಿಸ್ಲಿಕ್ಕೆ ಅದು ದೇವರಿಂದ ಮಾತ್ರ ಸಾಧ್ಯ ಹೊರತಾಗಿ ಯಾರಿಂದ ಸಾಧ್ಯ ಇಲ್ಲ. ಎಲ್ಲೇ ಒಬ್ಬ ಹೋರಾಟಗಾರರು ಸಹಿತ ಆ ರೈತರ ಶಕ್ತಿನೇ ಶಕ್ತಿ ಇರ್ತೈತಿ. ಅದಕ್ಕೆ ಯಾರು ಅದನ್ನ ಅವಗಣನೆ ಮಾಡೋದು, ಕಡೆಗಣನೆ ಮಾಡೋದು ಬೇಕಾಗಿಲ್ಲ. ನೀವು ಯಾವುದೇ ಪಕ್ಷ ಬಂದರೂ ಕೂಡ ಆ ನೀತಿ ಸರಿ ಇರಲಿಲ್ಲ ಅಂದ್ರೆ ನಾವು ಖಂಡಿಸ್ತೇವೆ, ವಿರೋಧ ಮಾಡ್ತೀವಿ. ಆ ಛಾತಿ ಇರೋದು ಮಾತ್ರ ರೈತರಿಗೆ, ರೈತ ಸಂಘಟನೆಯವರಿಗೆ ಅನ್ನೋದು ಮಾತ್ರ ಹೇಳ್ತಾ ಇದೀವಿ. ನಾವು ಯಾವುದೇ ಪಕ್ಷಕ್ಕಾಗಲಿ ಯಾವುದೇ ಸಂಘಟನೆಗೆ ಗುರ್ತ ಮಾಡ್ಕೊಂಡವ್ರಲ್ಲ, ನಾವು ಎಲ್ಲರನ್ನೂ ಪ್ರೀತಿ ಮಾಡ್ತಕ್ಕಂಥ ವ್ಯಕ್ತಿ.
ಅಲ್ಲ, ರೈತ ಸೇನೆಯವರು ಏನು ಅವರು ಪ್ರತ್ಯೇಕವಾದ ಹೋರಾಟ ಮಾಡ್ತಾ ಇದಾರೆ.
ಇಲ್ಲ, ಎಲ್ಲ ರೈತ ಸಂಬಂಧ ಮಾಡ್ತಾರಲ್ಲ, ರೈತ ಸಂಬಂಧ ಮಾಡ್ತಾರೆ. ರೈತರು ಬಿಟ್ಟು ನಾವು ಪಕ್ಷಾತೀತವಾಗಿ ಓಟ್ ಅಂತ ಅದನ್ನ ನಾವು ಪ್ರಯತ್ನ ಮಾಡಕತ್ತೀವಿ.
ಅಲ್ಲ, ನೀವೆಲ್ಲ ಕೂಡಿದ್ರೆ ಒಂದು ಬಲಾಢ್ಯ ಆಗ್ತೈತಿ ಅಂತ ನಮ್ದು ಒಂದು.
ತಾವು ಹೇಳಿದ್ರಲ್ಲ ಇದಾಗ ನಾವು ಬಾಬಾಗೌಡ ಭಾಳ ರಾಜ್ಯದಾಗ ಅವರೇ ಸೀನಿಯರ್ ಅದಾರ. ಅವರು ಮುಂದೆ ಬಂದ್ರಪ್ಪ ನಾವು ಮಾಡಕ್ಕೆ ತಯಾರಿದೀವಿ ಅಂತ ಹಿರಿಯರು ನಮಗೆ ಬೇಕು. ಹೊಸ ಮಂದಿಗೆ ಹೋರಾಟ ಕಲಿಸ್ಬೇಕಾಗೈತಿ. ಅದನ್ನು ಇನ್ನೊಂದ್ಸಲ ಕರಿ ಕಳ್ಸಂದ್ರೆ ನೀವು ಬಾಬಾಗೌಡರು ಕೇಳ್ರಿ, ಶಶಿಕಾಂತ್ ನಾಯಕರು ಕೇಳ್ರಿ, ನಾವು ಅವ್ರ ಮನೆ ಮಾಡಿ ಹೋಗಿ ಬಂದೀವಿ.
ನಾಳೆ ಅವ್ರು ಬರ್ತಾ ಇದ್ದಾರೆ, ಬಾಬಾಗೌಡರು ಶಶಿಕಾಂತ್ ನಾಯ್ಕ ಅವರು ಬರ್ತಾ ಇದ್ದಾರೆ ಇಲ್ಲಿ.
ನಾವು ಈಗಾದ್ರೂ ಎಸ್ ನಾವು ಭಾಳ ಭಾಳ ಉತ್ಸುಕತೆ ಇದೆ ನಾವು. ಯಾಕಂದ್ರೆ ಇನ್ನೂ ನಾವು ಸಂಘಟನೆ ಭಾಳ ಬೆಳೆಸ್ಬೇಕಾಗೈತಿ, ಗ್ರಾಮ ಮಟ್ಟದಾಗ ಬೆಳೆಸ್ಬೇಕಾಗೈತಿ, ಜನರಿಗೆ ನಮ್ಮ ಸೇವೆಗಳನ್ನ ಕೊಡಬೇಕಾಗೈತಿ. ಅದ್ರ ಬಗ್ಗೆ ಎರಡು ಮಾತಿಲ್ಲ. ಇಲ್ಲ, ನಮ್ಮ ಭಾರತೀಯ ಕೃಷಿಕ ಸಮಾಜ ಭಾಳ ಮುಕ್ತವಾಗೈತಿ. ಯಾಕಂದ್ರೆ ಹಿರಿಯರ್ ಬೇಕು, ಅದೇ ಹೇಳ್ತಾರಲ್ಲ, ಹಿರಿಯ ಇಲ್ಲ ಮನೆ ಅಲ್ಲ, ಗುರು ಇಲ್ಲ ಮಠ ಅಲ್ಲ ಅಂತೇಳಿ. ಹಂಗೆ ಆಗಬಾರ್ದು. ಪ್ರತಿಯೊಂದನ್ನು ಒಂದು ಆ ಚೌಕಟ್ಟನ್ನು ಬೆಳೆಸ್ಬೇಕು, ಅವ್ರು ತಗೋಬೇಕು, ಎಲ್ಲ ಬೇಕು.
ಹಳೆ ಬೇರು ಹೊಸ ಚಿಗುರು ಇರಲು ಮರ ಸೊಬಗು ಅಂತ.
ಎಸ್ ಅದೆಲ್ಲ ಬೇಕು. ಮತ್ತು ಹೊಸಬ್ರಿಗೆ ಹೋರಾಟವನ್ನು ಕಲಿಸ್ಬೇಕು, ಇಲ್ಲಿಗೆ ಉಳಿಬಾರ್ದು. ಹೋರಾಟಗಳೆಲ್ಲ ಬಂದವನ ಸಂಬಂಧ ರೈತರು ಕೆಲವೊಂದು ಜನ ನೆಮ್ಮದಿಯಾಗಿ ನಿದ್ದೆ ಮಾಡಂತಾರೆ. ಮೊದಲಿನ ಸಣ್ಣವ್ರದಾಗ ನಾವು ಬಣಿಯಾಗ ಅಡಿಕೋತಿದ್ವಿ, ಸಾಲ ವಸೂಲು ಮಾಡಕ್ಕೆ ಬಂದ್ರ ಅಂತೇಳಿ.
ಹೌದು.
ಇವೆಲ್ಲ ಸಾಕಷ್ಟು ಉದಾಹರಣೆ ನಿಮಗೆಲ್ಲ ಗೊತ್ತೈತಿ. ಅದಕ್ಕಾಗಿ ನೀವು ದಯವಿಟ್ಟು ನಾವು ಒಂದು ವಿನಂತಿ ಮಾಡ್ಕೋತೀನಿ, ಯಾವುದೇ ರೈತ ಸಂಘದ ಮೇಲೆ ನೀವು ಅಪನಂಬಿಕೆ ಇಡಕ್ಕೆ ಹೋಗ್ಬೇಡ್ರಿ. ನಮ್ಮ ಶಕ್ತಿ ಮೀರಿ ನಾವು ಪ್ರಯತ್ನ ಮಾಡಾಕ್ತೀವಿ. ತಾವೇನು ಕರೆದ್ರಿ ನಿಮ್ಮ ಹಾಯ್ ದಿಲ್ಲಿ ವಾಹಿನಿಗೆ ನಾನು ನಮ್ಮೆಲ್ಲ ಭಾರತೀಯ ಕೃಷಿ ಸಮಾಜ ಸಂಘಟನೆ ಪರವಾಗಿ ಹಾಗೂ ಜಿಲ್ಲಾ ಎಲ್ಲ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಇನ್ನೊಂದು ವಿಷಯ, ಈ ಬ್ಯಾಂಕಿನವರು ಏನು ಸಾಲ ವಸೂಲಿ ಮಾಡ್ತಾರೆ ಅದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಕೊಟ್ಟರೆ ಭಾಳ ಒಳ್ಳೆಯದು ಅಂತ.
ದಯವಿಟ್ಟು ಈಗ ಸದ್ಯ ಬ್ಯಾಂಕಿನವರು ಏನು ಸರ್ಕಾರ ಸಾಲ ಮನ್ನಾ ಮಾಡೋದಾಗಲಿ ಎಲ್ಲ ಏನು ವ್ಯವಸ್ಥೆ ಮಾಡ್ಕೊಂಡ್ರೆ ಕೆಲವೊಂದು ಬ್ಯಾಂಕ್ನಲ್ಲಿ ಕೇಳಾಕತ್ತಾರ. ಕೆಲವೊಂದು ಬ್ಯಾಂಕಿನವರು ಅಡ್ಮುಡ್ತನ ಮಾಡೋಕೆ ನಾವು ಬಿಸಿ ಮುಡ್ಸಿದ್ದೇವೆ. ಈಗ ನಾವು ಕೆಲವೊಂದು ರೈತರೆಲ್ಲ ಹೋಗಿ ಬೆಟ್ಟಾಗತ್ತೀವಿ, ಸರ್ ಹಿಂಗೈತಿ ಮುಗಿಸ್ಕೊಂಡು ಭಾಳ ಮಂದಿ ನಮ್ಗೆ ಬ್ಯಾಂಕಿನ ಅಧಿಕಾರಿಗಳು ಸ್ಪಂದನೆ ಮಾಡತ್ತಾರ, ಸಾಧ್ಯ ಇದ್ದಷ್ಟು ಅವರೆಲ್ಲ ಮಾಡತ್ತಾರ. ಅವ್ರು ನಾವು ಅವ್ರನ್ನ ಸಲ್ಲಿಸ್ತೇವೆ, ಕೆಲಸ ಮಾಡತ್ತಾರ.
ಅಲ್ಲ, ಅಥಣಿ, ಚಿಕ್ಕೋಡಿ ಮತ್ತು ರಾಯಬಾಗ ಕೆಲವೊಂದು ಟ್ರ್ಯಾಕ್ಟರ್ ಓದ್ದಾರ.
ಟ್ರ್ಯಾಕ್ಟರ್ಗಳು ಯಾಕೆ ಒಯ್ಯತ್ತಾರ ಅಂದ್ರೆ ಖಾಸಗಿ ಕಾರ್ಖಾನೆದವ್ರು ಒಯ್ಯಕ, ಇದು ಖಾಸಗಿ ಫೈನಾನ್ಸ್ ಅವರಲ್ಲ.
ಅಲ್ಲ, ರೈತರಲ್ಲ ಅವರು.
ಅವ್ರು ಈಗ ಏನೈತಂದ್ರೆ ಎಲ್ಲೂ ಒಂದು ಹೆತ್ತು ನಾನು ನಿಮ್ಮ ವಾಹಿನಿ ಮುಖಾಂತರ ನಾನು ಎಲ್ಲ ಸಮಸ್ತ ರೈತ ಬಾಂಧವರ ವಿನಂತಿ ಮಾಡ್ಕೋತೀನಿ, ನೀವು ಏನೇ ರೊಕ್ಕ ತುಂಬುವುದಿರಲಿ ಅಥವಾ ನೀವು ಎಲ್ಲೇ ಸಾಲ ತಗೊಂಬಂದ್ರು ಸಹಿತ ಸೀಸ್ ಮಾಡುವಂಥ ಅಧಿಕಾರ ಯಾರಿಗೂ ಇಲ್ಲ. ಒಂದು ವೇಳೆ ಸೀಸ್ ಮಾಡಬೇಕಾಗಿತ್ತು, ನಿಮ್ಮ ಜಪ್ತಿ ಮಾಡಕ್ಕೆ ಬರಬೇಕಾದ್ರೆ ಕೆಲವೊಂದು ಕಾನೂನು ಮಾರ್ಪಾಡುಗಳು ಅದಾವ. ಕಾನೂನನ್ನು ಯಾರು ಬದಲಾವಣೆ ಮಾಡ್ಕೊ ಕಾನೂನು ತೊಗೊಂಬರ್ತಾರ, ಅದಕ್ಕೆಲ್ಲ ನೀವು ಕೋರ್ಟ್ ಪರ್ಮಿಷನ್ ತೊಗೋಬೇಕು, ಸೀಸಿಂಗ್ ಅಪಾಯಿಂಟ್ಮೆಂಟ್ ತೊಗೋಬೇಕು, ಪಂಚನಾಮೆ ಮಾಡ್ಕೋಬೇಕು. ನಾವು ಬಂದೀವಿ ಕಿತ್ಕೊಂಡು ಟೇಬಲ್ ಹೊರಗೆ ಹೋಗ್ತೇವೆ ಅಂತಂದ್ರೆ ಯಾರಿಗೂ ಹಕ್ಕಿಲ್ಲ. ದಯವಿಟ್ಟು ನಾ ರೈತ ಬಂದ್ರೆ ವಿನಂತಿ ಮಾಡ್ಕೋತೀನಿ, ನಿಮ್ಗೆ ಯಾರಿಗೂ ಅಂತ ತೊಂದರೆ ಬಂತಂದ್ರೆ ನೇರವಾಗಿ ನಾನು ಸಂಪರ್ಕ ಮಾಡ್ರಿ. ಯಾಕಂದ್ರೆ ಟ್ರ್ಯಾಕ್ಟರ್ಗಳನ್ನಾಗಲಿ ರೈತರ ಉತ್ಪನ್ನ ಯಾವುದೇ ಆಸ್ತಿಯನ್ನು ಸೀಸ್ ಮಾಡಲಿಕ್ಕೆ ಅಧಿಕಾರ ಇಲ್ಲ. ಯಾಕಂತಾರೆ ನಮಗೆಲ್ಲ ನಾವು ಆ ಒಂದು ಇದ್ರ ಮ್ಯಾಗ ಅದ್ರ ಮ್ಯಾಗ ಓವರ್ ಸ್ಯಾಟಿಸ್ಫ್ಯಾಕ್ಷನ್ ಎಲ್ಲೂ ಆಗಿಲ್ಲ, ಯಾರಿಗೂ ಜಪ್ತಿ ಮಾಡೋ ಅಧಿಕಾರ ಇಲ್ಲ. ದಯವಿಟ್ಟು ನೀವು ರೈತ ಬಂದ್ರೆ ಅಂಜಕ್ಕೆ ಹೋಗ್ಬೇಡ್ರಿ. ಆದ್ರೆ ಕೊಡುವಂಥ ವ್ಯವಹಾರನ ಕೊಟ್ಟು ತಗೊಂಡು ಮಾಡ್ಕೊಂಡು ವ್ಯವಹಾರನ ಸರಾಗ ಮಾಡ್ಕುವಂಥ ವಿನಂತಿ ನಾನು ಮಾಡ್ಕೋತಾ ಇದ್ದೀನಿ.
ಇಲ್ಲಿವರೆಗೆ ನಮ್ಮ ಜೊತೆಗೆ ನೀವು ನನ್ನ ಮಾತು ನೇರ ಮಾತು ಕಾರ್ಯಕ್ರಮಕ್ಕೆ ಬಂದದಕ್ಕಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.